Hello everyone, welcome to Prince World YouTube channel. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಆಲ್ರೆಡಿ ನನ್ನ ತಮ್ಮನೇಲಿ ನೋಡಿದರೆ ನಿಮಗೆ ಗೊತ್ತಿರುತ್ತೆ. ಅದೇ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ P M K S Y. ಏನಿದು ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಂತ ಹೇಳಿದ್ರೆ, ಇದು ಒಂದು ಭಾರತ ಸರ್ಕಾರದ ಒಂದು ಮಹತ್ವದ ಯೋಜನೆಯಾಗಿದೆ. ಇದು ಕೃಷಿ ಪ್ರಗತಿ ಮತ್ತು ಗ್ರಾಮೀಣ ಅಭಿವೃದ್ಧಿನ ಉತ್ತೇಜನ ಮಾಡೋದಕ್ಕೋಸ್ಕರ ಅಂತ ತಂದಿರೋ ಜಾರಿಗೆ ತಂದಿರೋ ಯೋಜನೆ ಆಗಿದೆ. ಇದರ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಕೃಷಿಗೆ ಬೇಕಾದ ನೀರಿನ ಸರಬರಾಜನ್ನ ಸುಧಾರಣೆ ಮಾಡಲಿಕ್ಕೆ, ನೀರಿನ ಬಳಕೆಯಲ್ಲಿ ದಕ್ಷತೆನ ಹೆಚ್ಚ ಹೆಚ್ಚಳ ಮಾಡಲಿಕ್ಕೆ, ಇದರಿಂದ ರೈತರಿಗೆ ಉತ್ಪಾದನೆಯಲ್ಲಿ ಹೆಚ್ಚಾಗುವಂತೆ ಮಾಡಲಿಕ್ಕೋಸ್ಕರ ತಂದಿರುವಂಥ ಯೋಜನೆಯಾಗಿದೆ. ಈ ಒಂದು ಯೋಜನೆ ಎರಡು ಸಾವಿರದ ಹದಿನೈದರಲ್ಲಿ ಪ್ರಾರಂಭ ಮಾಡ್ತಾರೆ. ಈ ಯೋಜನೆನ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ ಜಾರಿಗೆ ತಂದಿದೆ. ಇದರ ಅವಧಿ ಎಷ್ಟಂತ ಹೇಳಿದ್ರೆ, ಇದು ಎರಡು ಸಾವಿರದ ಹದಿನೈದರಲ್ಲಿ ಏನು ಜಾರಿಗೆ ತಗೊಬರುತ್ತೆ, ಆ ಟೈಮಲ್ಲಿ ಎರಡು ಸಾವಿರದ ಇಪ್ಪತ್ತರವರೆಗೆ ಅಂತ ಜಾರಿ ಇರುತ್ತೆ. ತದನಂತರ ಇದನ್ನ ಎರಡು ಸಾವಿರದ ಇಪ್ಪತ್ತಾರವರೆಗೆ ವಿಸ್ತರಣೆ ಮಾಡಲಾಗಿದೆ. ಇದು ಒಂದು ಕೇಂದ್ರ ವಲಯದ ಮುಖ್ಯ ಯೋಜನೆ ಅಂತಲೇ ಹೇಳ್ಬೋದು. ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ರಾಜ್ಯ ಸರ್ಕಾರಗಳು ಇಷ್ಟು ಪರ್ಸೆಂಟ್ ಕೊಡೋದು ಅಥವಾ ಅಂತ ಪಾಲುದಾರಿಕೆನ ಹೊಂದಿರ್ತವೆ. ಆದರೆ ಈ ಯೋಜನೆಯಲ್ಲಿ ಯಾವ ರೀತಿ ಪಾಲುದಾರಿಕೆ ಇಲ್ಲ, ಇದು ಕಂಪ್ಲೀಟ್ ಕೇಂದ್ರ ಸರ್ಕಾರದ ಯೋಜನೆಯಾಗಿದೆ. ಇದರ ಮುಖ್ಯ ಉದ್ದೇಶಗಳು ಏನಾಗಿರುತ್ತೆ, ಏನಕ್ಕೆ ಈ ಯೋಜನೆನ ತರ್ತಾರೆ, ಯಾವೆಲ್ಲ ಅಂಶಗಳನ್ನ ಮನದಲ್ಲಿ ಇಟ್ಕೊಂಡು ತರ್ತಾರೆ ಅಂತ ಹೇಳಿದ್ರೆ, ಒಂದು ಕ್ಷೇತ್ರ ಮಟ್ಟದಲ್ಲಿ ನೀರಾವರಿಯಲ್ಲಿ ಹೂಡಿಕೆಗಳ ಒಮ್ಮ ಒಮ್ಮುಖನ ಸಾಧಿಸೋಕ್ಕೋಸ್ಕರ ಮತ್ತು ಜಮೀನಿನಲ್ಲಿ ನೀರಿನ ಭೌತಿಕ ಪ್ರವೇಶನ ಹೆಚ್ಚಳ ಮಾಡಿ ಖಚಿತ ನೀರಾವರಿ ಅಡಿಯಲ್ಲಿ ಅಂದರೆ harkhetkopani ಅನ್ನೋ ಒಂದು ಥಾಟ್ ತಗೊಂಡು ಕೃಷಿ ಪ್ರದೇಶನ ವಿಸ್ತರಣೆ ಮಾಡಲಿಕ್ಕೆ, ಅಂದರೆ ಈಗ ಹೆಚ್ಚು ನೀರಾವರಿ ತಗೊಳ್ಳೋ ಅಂಥ ಕೃಷಿ ಭೂಮಿಗಳಿಗೆ ಏನು ನೀರು ನೀರನ್ನ ಯೂಸ್ ಮಾಡ್ತಾ ಇರ್ತಾರೆ, ಅಲ್ಲಿ ನೀರು ವೇಸ್ಟ್ ಆಗದೆ ಇರೋ ಥರ ಕೆಲವೊಂದು ತಂತ್ರಜ್ಞಾನಗಳನ್ನ ಉಪಯೋಗಿಸಿದ್ರೆ ಇನ್ನೂ ಕೃಷಿ ಪ್ರದೇಶನ ಹೆಚ್ಚು ವಿಸ್ತರಣೆ ಮಾಡ್ಬೋದು ಅನ್ನೋದು ಈ ಯೋಜನೆಯ ಮುಖ್ಯ ಉದ್ದೇಶ ಆಗಿರುತ್ತೆ. ಮತ್ತು ನೀರಿನ ಮೂಲ ಆಗಿರಬಹುದು ಅಥವಾ ನೀರಿನ ವಿತರಣೆ ಮಾಡೋದು ಮತ್ತು ಅದನ್ನು ಪರಿಣಾಮಕಾರಿಯಾಗಿ ಯಾವ ರೀತಿ ಬಳಕೆ ಮಾಡೋದಾಗಿರ್ಬೋದು, ಸೂಕ್ತ ತಂತ್ರಜ್ಞಾನಗಳು ಮತ್ತು ಪದ್ಧತಿಗಳ ಮೂಲಕ ನೀರನ್ನ ಉತ್ತಮವಾಗಿ ಬಳಸ್ಕೊಳ್ಳುವಂತೆ ಮಾಡಲಿಕ್ಕೋಸ್ಕರ ತಂದಿದೆ. ಮತ್ತು ಇಲ್ಲಿ ನೀರನ್ನ ವ್ಯರ್ಥ ಮಾಡದೆ, ಅಂದರೆ ಯಾವುದೇ ರೀತಿ ವೇಸ್ಟ್ ಮಾಡದೆ ಆ ಒಂದು ಅವಧಿಯಲ್ಲಿ ಮತ್ತು ಆ ಒಂದು ವ್ಯಾಪ್ತಿಯಲ್ಲಿ ಯಾವ ರೀತಿ ಅವರು ಜಮೀನಲ್ಲಿ ನೀರಿನ ಬಳಕೆನ ಹೆಚ್ಚಳ ಮಾಡ್ಬೋದು, ಅದರಿಂದ ಅದು ಒಂದು ದಕ್ಷತೆನ ಸುಧಾರಣೆ ಮಾಡ್ಬೋದು ಅಂತ ಈ ಯೋಜನೆನ ತಗೊಬಂದಿದ್ದಾರೆ.
ಇಲ್ಲಿ ಕೃಷಿಯಲ್ಲಿ ನೀರು ತುಂಬಾ ಪ್ರಮುಖ, ತುಂಬಾ ಮುಖ್ಯ ಪಾತ್ರನೇ ವಹಿಸುತ್ತೆ ಅಂತ ಹೇಳ್ಬೋದು. ಭಾರತದಲ್ಲಿ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟಷ್ಟು ನೀರಿನ ಬಳಕೆಯಿಂದನೇ ಕೃಷಿ ಮಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ, ರೈತರು ತಮ್ಮ ಜಮೀನುಗಳಿಗೆ ಈ ನೀರಿಗೋಸ್ಕರ ಮಳೆ ಮೇಲೆ ಡಿಪೆಂಡ್ ಆಗಿರ್ತಾರೆ, ಮಳೆ ಮೇಲೆ ಅವಲಂಬಿತರಾಗಿದ್ದಾರೆ. ಅದು ಸರಿಯಾದ ಟೈಮಿಗೆ ಮಳೆ ಬರಲಿಲ್ಲ, ಅವರು ಹಾಕಿರೋ ಒಂದು ಬ ಮಳೆನ ನೆಚ್ಕೊಂಡು ಈಗ ಮಳೆ ಈ ಟೈಮ್ಗೆ ಆಗುತ್ತೆ ಅಂತ ಹೇಳಿ ಈ ಒಂದು ಬೆಳೆನ ಮಾಡಿ ಯಾವ್ದಾದ್ರು ಒಂದು ಬೆಳೆನ ಮಾಡಿರ್ತಾರೆ. ಆ ಟೈಮಲ್ಲಿ ಪ್ರಾಪರಾಗಿ ಅವ್ರಿಗೆ ಮಳೆ ಆಗಲಿಲ್ಲ ಅಂತ ಹೇಳಿದ್ರೆ ಅವರು ಬೆಳೆದಿರೋ ಅಂಥ ಬೆಳೆಯಲ್ಲಿ ಅವರು ತುಂಬ ಲಾಸ್ನ ನೋಡ್ತಾರೆ. ಅದರಿಂದ ಅವ್ರು ಹಾಕಿರೋ ಬಂಡವಾಳ ಆಗಿರ್ಬೋದು ಎಲ್ಲ ಕೂಡ ಲಾಸ್ ಆಗುತ್ತೆ. ಇದರಿಂದ ಅವರು ತುಂಬ ಅಪಾಯಗಳಿಗೆ ಅವರು ಗುರಿಯಾಗ್ತಾರೆ. ಇವೆಲ್ಲ ಅಂಶಗಳನ್ನ ಮನದಲ್ಲಿಟ್ಕೊಂಡು ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ ಈ ಒಂದು ಯೋಜನೆನ ಜಾರಿಗೆ ತಂದಿದೆ. ಈ ಯೋಜನೆ ಕೃಷಿ ಉತ್ಪಾದಕತೆನ ಸುಧಾರಿಸೋಕ್ಕೋಸ್ಕರ, ಏನು ಉತ್ಪಾದನೆ ಮಾಡ್ತಾರೆ ಅದರಲ್ಲಿ ಸುಧಾರಣೆ ತರಲಿಕ್ಕೆ, ಮತ್ತು ನೀರಿನ ಸಂಪನ್ಮೂಲಗಳನ್ನ ಯಾವ ರೀತಿ ಬಳಕೆ ಮಾಡ್ತಾರೆ, ನೀರನ್ನ ಜಮೀನುಗಳಿಗೆ ಹಾಯಿಸ್ಬೇಕು ಅಂದರೆ ಯಾವ ರೀತಿಯ ಸಂಪನ್ಮೂಲಗಳನ್ನ ಬಳಕೆ ಮಾಡ್ತಾರೆ, ಆ ಒಂದು ನಿಟ್ಟಿನಲ್ಲಿ ಅದಕ್ಕೆ ಸಮಗ್ರ ಪರಿಹಾರವನ್ನು ಒದಗಿಸುವ ಗುರಿನ ಹೊಂದಿದೆ. ಇಲ್ಲಿ ನಿಖರತೆ ಮತ್ತು ನೀರಾವರಿ ಮತ್ತು ಇತರ ನೀರು ಉಳಿಸುವಂಥ ಯಾವುದೇ ರೀತಿ ತಂತ್ರಜ್ಞಾನ ಅಳವಡಿಕೆನ ಹೆಚ್ಚಳ ಮಾಡಬೇಕು. ಅಂದರೆ ಇವಾಗ ಒಂದು ಹನಿ ಕೂಡ ವೇಸ್ಟ್ ಆಗಬಾರ್ದು. ಈಗ ಕೃಷಿಗೆ ನೀರು ಬಳ ಬಳಕೆ ಮಾಡ್ತಾ ಇರ್ತಾರೆ, ಯಾವುದಾದ್ರೂ ಪೈಪ್ಗಳನ್ನ ಹಾಕಿದಾಗ ಅಲ್ಲಿ ನೀರು ಪೋಲಾಗೋದಿರ್ಬೋದು, ಅದು ಪೋಲಾಗದೆ ಒಂದು ಹನಿ ಕೂಡ ವೇಸ್ಟ್ ಆಗಬಾರ್ದು. ಅಂದರೆ ಪ್ರತಿ ಹನಿಗೂ ಹೆಚ್ಚಿನ ಬೆಳೆ ಬರಬೇಕು ಅನ್ನೋ ಒಂದು ಥಾಟ್ ಪ್ರೊಸೆಸ್ನ ಇಟ್ಕೊಂಡು ಈ ಒಂದು ಯೋಜನೆನ ಜಾರಿಗೆ ತಂದಿದ್ದಾರೆ. ಈಗ ಜಲಚರಗಳ ಮರುಪೂರಣನ ಹೆಚ್ಚಳ ಮಾಡಿ ಮತ್ತು ಸುಸ್ಥಿರವಾಗಿ ಜಲ ಸಂರಕ್ಷಣಾ ಪದ್ಧತಿಗಳನ್ನ ಪರಿಚಯ ಮಾಡೋದು, ಕೃಷಿ ಭೂಮಿಗೆ ಸುಸ್ಥಿರವಾದಂತಹ ಪದ್ಧತಿಗಳು ಯಾವ್ದಾದ್ರು ಇದ್ದರೆ ಸಂರಕ್ಷಣಾ ಪದ್ಧತಿಗಳನ್ನ ಪರಿಚಯ ಮಾಡೋದು ಈ ಒಂದು ಯೋಜನೆಯ ಉದ್ದೇಶ ಆಗಿರುತ್ತೆ. ಮತ್ತು ಮಣ್ಣು ಮತ್ತು ನೀರಿನ ಸಂರಕ್ಷಣೆ, ಇದ್ರ ಜೊತೆಗೆ ಏನು ಕೃಷಿ ಭೂಮಿಯಲ್ಲಿ ಮಣ್ಣಿನ ಫಲವತ್ತತೆ ಕಳ್ಕೊಂಡಿದ್ರು ಅದ್ರದ್ದು ಸುರಕ್ಷತೆ ಆಗಿರ್ಬೋದು, ನೆಕ್ಸ್ಟು ಅಂತರ್ಜಲ ಮುನ ಪುನರುತ್ಪಾದನೆ ಆಗಿರ್ಬೋದು, ನೀರಿನ ಹರಿವನ್ನು ತಡೆಯೋದಾಗಿರ್ಬೋದು, ಮತ್ತು ಅವರ ಜೀವನೋಪಾಯದ ಆಯ್ಕೆಗಳನ್ನ ಒದಗಿಸ್ಕೋಸ್ಕರ ಈ ಒಂದು ಯೋಜನೆ ಜಾರಿಗೆ ಬಂದಿದೆ. ಇದ್ರ ಜೊತೆಗೆ ರೈತರು ಮತ್ತು ತಳಮಟ್ಟದ ಕ್ಷೇತ್ರ ಕಾರ್ಯಕರ್ತರಿಗೆ ಅದು ನೀರು ಕೊಯ್ಲು ಆಗಿರ್ಬೋದು, ನೀರಿನ ನಿರ್ವಹಣೆ ಆಗಿರ್ಬೋದು, ಆ ಬೆಳೆ ಜೋಡಣೆಗೆ ಸಂಬಂಧಿಸಿದಂಥ ಎಲ್ಲ ವಿಸ್ತರಣಾ ಚಟುವಟಿಕೆಗಳಿಗೆ ಉತ್ತೇಜನ ನೀಡೋಕ್ಕೋಸ್ಕರ ಈ ಒಂದು ಯೋಜನೆ ಜಾರಿಗೆ ಬಂದಿದೆ. ಇದರಲ್ಲಿ ನಾವು ಕೆಲವೊಂದು ಮುಖ್ಯ ಅಂಶಗಳನ್ನ ನೋಡ್ಬೋದು. ಯಾವುದು ಅಂತ ಹೇಳಿದ್ರೆ, ಹರಿದು ಹೋಗುವ ನೀರಿನ ಅಳತೆ ಮಾಡೋದು. ಅಂದರೆ ಏನು ನೀರು ಡ್ರಿಪ್ಗಳನ್ನ ಮಾಡಿರ್ತಾರೆ ಅಂದರೆ ಈ ಯೋಜನೆಗಳ ಈ ಯೋಜನೆಗಳಡಿ ರೈತರಿಗೆ ಡ್ರಿಪ್ ಮತ್ತು ಸ್ಪ್ರಿಂಕ್ಲರ್ ವಿಧಾನಗಳನ್ನ ಉತ್ತೇಜನ ಮಾಡೋದು. ಅಂದರೆ ನಿಮ್ಗೆ ಗೊತ್ತಿರುತ್ತೆ ಆಲ್ಮೋಸ್ಟು ಡ್ರಿಪ್ ಇರಿಗೇಷನ್ ಅಂತಂದರೆ ಯಾವ ರೀತಿ ಸ್ಪ್ರಿಂಕ್ಲರ್ಗಳನ್ನ ಅಳವಡಿಕೆ ಮಾಡೋದು, ಆ ಥರ ಮಾಡಿದ್ರೆ ಯಾವ ರೀತಿ ನೀರನ್ನ ವೇಸ್ಟ್ ಆಗದೆ ಇರುತ್ತೆ ತಡಿಬೋದು, ಕಂಪ್ಲೀಟು ನೀರು ಕೂಡ ಬೆಳೆಗಳಿಗೆ ಹೋಗಿ ತಲುಪುವಂತೆ ಮಾಡೋದು, ಈ ಥರದನ್ನ ಉತ್ತೇಜನ ಮಾಡಲಿಕ್ಕೆ. ಇದರಿಂದ ಏನಾಗುತ್ತೆ, ಕೃಷಿಗೆ ಏನು ತಕ್ಕ ನೀರು ಬೇಕಾಗಿರುತ್ತೆ ಅದನ್ನ ಅವರು ಬಳಸ್ಬೋದು. ಇಲ್ಲಿ ಯಾವುದೇ ರೀತಿ ನೀರು ವೇಸ್ಟ್ ಆಗಲ್ಲ. ಮತ್ತು ನೀರಿನ ಸಂರಕ್ಷಣಾ ಮತ್ತು ವ್ಯವಸ್ಥಾಪನೆ ಅಂದರೆ ಈ ಯೋಜನೆಗಳು ಏನು ಅಣಕಿದ ಜಲಾಶಯಗಳಿರುತ್ತೆ ಅದನ್ನ ಪುನಃ ಪ್ರಾರಂಭ ಮಾಡ್ಬೋದು, ಜಲ ಸಂಗ್ರಹಣೆ ಮಾಡ್ಬೋದು, ಬತ್ತಿ ಹೋಗಿರೋಂತಹ ಏನು ಜಲಾಶಯಗಳಿರುತ್ತೆ ಅದನ್ನ ಪುನಃ ಪ್ರಾರಂಭ ಮಾಡಿ ಆ ಜಲಾಶಯಗಳ ಪುನರುಜ್ಜೀವನಕ್ಕೆ ಇವ್ರು ಇದು ಹೆಚ್ಚು ಉತ್ತೇಜನ ಕೊ ನೀಡಿದಂತೆ ಆಗುತ್ತೆ ಈ ಯೋಜನೆ. ನೆಕ್ಸ್ಟು ಆಧುನೀಕರಣ. ಈ ಆಧುನೀಕರಣದಲ್ಲಿ ಏನಂದರೆ ಈಗ ಕಡಿಮೆ ಜಲವಸ್ತು ಪ್ರದೇಶಗಳಲ್ಲಿ ಏನು ಇತ್ತೀಚೆಗೆ ಈ ಸಿಂಚನ ವ್ಯವಸ್ಥೆಗಳನ್ನ ಒತ್ತಡನ ನಿವಾರಣೆ ಮಾಡಲಿಕ್ಕೋಸ್ಕರ ಆಧುನಿಕ ಸಿಂಚನ ವ್ಯವಸ್ಥೆಗಳನ್ನ ಅಭಿವೃದ್ಧಿ ಮಾಡ್ತಾ ಇರೋದಾಗಿರ್ಬೋದು. ಮತ್ತು ಹೆಚ್ಚು ಪ್ರದೇಶಗಳಲ್ಲಿ ಈ ಸಿಂಚನ ವ್ಯವಸ್ಥೆ ಅಂದರೆ ಸ್ಪ್ರಿಂಕ್ಲರ್ ಈ ಟೈಪು ಈ ಟೈಪ್ ಆಗಿರೋವಂಥ ವ್ಯವಸ್ಥೆನ ಜಾರಿ ತರೋದು. ಇದು ದೇಶದಾದ್ಯಂತ ಹೆಚ್ಚು ಭೂಮಿಯನ್ನು ಸಿಂಚಯಿಸೋದಕ್ಕಾಗಿ ಈ ಥರ ಹೆಚ್ಚುವರಿ ಯೋಜನೆಗಳನ್ನ ರೂಪಿಸಲಾಗಿದೆ. ಸೊ ಈ ಯೋಜನೆ ಕೆಲವು ಅಂಗಗಳನ್ನ ಒಳಗೊಂಡಿದೆ. ಅಂದರೆ ಯಾವ ರೀತಿ ಜನರಿಗೆ ರೈ ಅಥವಾ ರೈತರಿಗೆ ಏನು ನೀರಾವರಿ ವ್ಯವಸ್ಥೆಯಲ್ಲಿ ದಕ್ಷತೆನ ತರ್ತಾರೆ ಆ ಒಂದು ನಿಟ್ಟಿನಲ್ಲಿ ತ ಒಂದು ರೂಪಿಸಿರುವಂಥ ಒಂದು ಅಂಗಗಳಾಗಿದೆ. ಅಂದರೆ ಯಾವುದು ಒಂದು harkhetkopani ಅಂತ ಅಂದರೆ ಪ್ರತಿಯೊಬ್ಬ ರೈತರಿಗೂ ನೀರಿನ ಹಕ್ಕಿದೆ ಅಂತ ಹೇಳಿ. ಇನ್ನೊಂದು ಬಂದು perdropmorecrop ಅಂದರೆ ಏನು ನೀರಿನ ಬಳಕೆ ಮಾಡ್ತಾರೆ ಆ ನೀರಿನ ಬಳಕೆನ ಹೆಚ್ಚಿಸೋ ಮೂಲಕ ಕೃಷಿ ಉತ್ಪಾದನೆನ ಹೆಚ್ಚಳ ಮಾಡೋದು. ಅಂದರೆ ಈಗ ಒಂದು ಹನಿ, ನಾನು ಹೇಳಿದೆ ಆಲ್ರೆಡಿ ಆಗಲೇ, ಏನು ಒಂದು ಹನಿನೂ ಕೂಡ ವೇಸ್ಟ್ ಆಗದ ರೀತಿ ಆ ಹನಿಯಿಂದ ಹೆಚ್ಚು ಬೆಳೆನ ಪಡಿಬೋದು, ಅದಕ್ಕೆ ಉತ್ತೇಜನ ನೀಡಬೇಕು ಅಂತ ಈ ಒಂದು ಯೋಜನೆನ ತಗೊಬಂದಿದ್ದಾರೆ. ಕೊನೆಯದಾಗಿ ಹೇಳಬೇಕಂತ ಹೇಳಿದ್ರೆ ಇದ್ರದ್ದು ಮೇನ್ ಉದ್ದೇಶನೇ ನೀರನ್ನ ಸಂರಕ್ಷಣೆ ಮಾಡಬೇಕು ಮತ್ತು ಅದನ್ನ ಯಾವ ರೀತಿ ನಿರ್ವಹಣೆ ಮಾಡಬೇಕು ಕೃಷಿಯಲ್ಲಿ. ಇದನ್ನ ನಿರ್ವಹಣೆ ಮಾಡೋದ್ರ ಜೊತೆಗೆ ಕೃಷಿಯಲ್ಲಿ ಹೊಸ ಹೊಸದಾಗಿರೋಂತಹ ಆಧುನಿಕ ವ್ಯವಸ್ಥೆಗಳನ್ನ ಅಥವಾ ತಂತ್ರಜ್ಞಾನಗಳನ್ನ ಬಳಸೋದ್ರ ಮೂಲಕ ನೀರು ವೇಸ್ಟ್ ಆಗದಂತೆ ಅದನ್ನ ತಡೆದು ಆ ವೇಸ್ಟ್ ಆಗ್ತಿದ್ದಂತಹ ನೀರಲ್ಲೂ ಕೂಡ ಮಳೆ ಯಾ ಪ್ರತಿಯೊಂದು ಹನಿನೂ ವೇಸ್ಟ್ ಆಗದೆ ಇರೋ ಥರ ತಡೆದು ಆ ಹನಿಯಿಂದನೂ ಕೂಡ ಹೆಚ್ಚಿನ ಬೆಳೆನ ಸಂಪಾದನೆ ಮಾಡ್ಬೋದು ಅಂತ ಹೇಳಿ ಈ ಒಂದು ಯೋಜನೆನ ತಗೊಬಂದಿದ್ದಾರೆ. ಸೊ ಇದು ಕೃಷಿಯಲ್ಲಿ ಹೆಚ್ಚಿನ ನೀರಿನ ಬಳಕೆನ ಸಮರ್ಪಕವಾಗಿ ಅಥವಾ ಪರಿಣಾಮಕಾರಿಯಾಗಿ ಬಳಕೆ ಆಗಲಿ ಅಂತ ಒಂದು ಪ್ರಸ್ತುತಪಡಿಸುತ್ತಿರುವಂಥ ಯೋಜನೆ ಆಗಿರುತ್ತೆ. ಸೊ ಇಷ್ಟು ಕಂಪ್ಲೀಟ್ ಬಂದು ಏನು ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಂತ ಹೇಳಿದ್ರೆ ಇದ್ರದ್ದು ಡೀಟೇಲ್ಸ್ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಯೋಜನೆಗಳ ಜೊತೆ ನಾನು ಸಿಗ್ತೀನಿ. Thank you. Have a nice day.